Antaryamyadhikarana, ಬ್ರಹ್ಮಸೂತ್ರ ಭಾಷ್ಯ, ADHYAYA-1, PADA-2. ಇದು ಐದನೇ ಅಧಿಕರಣ. ಈ ಪಾದದಲ್ಲಿ ಒಟ್ಟಾರೆ ಹದಿನೇಳನೇ ಅಧಿಕರಣ ಅಧ್ಯಾಯ ಒಂದರಲ್ಲಿ ಅಂತರ್ಯಾಮಿ ಅಧಿಕರಣ. ಭೂಮಿಯಾದಿಗಳಲ್ಲಿ, ಭೂಮಿ ಮತ್ತು ಇತರೆ ದೇವತೆಗಳಲ್ಲಿ ಅಂತರ್ಯಾಮಿಯು ವಿಷ್ಣುವೇ ಎಂದು ಪ್ರಮಾಣಿಸುತ್ತಾರೆ. ಪ್ರಕೃತಿ ಹಾಗೂ ಜೀವರಲ್ಲಿ ಅಂತಹ ಸಾಮರ್ಥ್ಯವು ಕೂಡಲಾರದು. ಪ್ರಕೃತಿಯಾಗಲಿ ಜೀವರಾಗಲಿ ಇತ್ಯಾದಿ ಬೇರೆ ಯಾವುದೇ ವಸ್ತುಗಳಲ್ಲಾಗಲಿ ಇಂತಹ ಸಾಮರ್ಥ್ಯ ಕೂಡುವುದಿಲ್ಲ. ನಿಯಂತಾಚ ಅಂತ ಅಣುಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಲೋಕತಃ ಅನ್ಯತ್ರ ಎಂದರೆ ಪ್ರಕೃತಿ ಅಥವಾ ಜೀವರಲ್ಲಿ ಪ್ರಸಿದ್ಧವಾದ ಅಂತರ್ಯಾಮಿತ್ವವನ್ನು ನಿಯಮನ ಮಾಡುವುದನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡಲಾಗುತ್ತದೆ. ಈ ಶಕ್ತಿ ಸಾಮರ್ಥ್ಯ ಪರಬ್ರಹ್ಮನಾದ ವಿಷ್ಣುವನ್ನು ಬಿಟ್ಟು ಬೇರೆ ಯಾರಲ್ಲೂ ಇರುವುದಿಲ್ಲ. ಈ ಅಧಿಕರಣದಲ್ಲಿ ಒಟ್ಟು ಮೂರು ಸೂತ್ರಗಳಿರುತ್ತವೆ. ಸೂತ್ರ ಹದಿನೆಂಟರಿಂದ ಇಪ್ಪತ್ತು ಅಥವಾ ಒಟ್ಟಾರೆ ಸೂತ್ರ ನಲವತ್ತೊಂಬತ್ತರಿಂದ ಐವತ್ತೊಂದು. ಯಃ ಪೃಥಿವ್ಯಾಂ ತಿಷ್ಠನ್ ಪೃಥಿವ್ಯಾ ಅಂತರೋ ಯಂ ಪೃಥಿವೀ ನ ವೇದ ಯಸ್ಯ ಪೃಥಿವೀ ಶರೀರಂ ಯಃ ಪೃಥಿವೀ ಮಂತರೋ ಯಮ ಯತ್ತೇಷ ತ ಆತ್ಮಾಂತರ್ಯಾಮ್ಯ ಮೃತಃ ಬೃಹದಾರಣ್ಯಕ ಉಪನಿಷತ್ ಇತ್ಯಾದಿನ ಅಂತರ್ಯಾ ಮುಚ್ಯತೆ. ಉದ್ದಾಲಕನಿಗೆ ಯಾಜ್ಞವಲ್ಕ್ಯರು ಹೇಳುತ್ತಾರೆ, ಯಾರು ಪೃಥ್ವಿಯಲ್ಲಿದ್ದು ಪೃಥ್ವಿಗಿಂತ ಭಿನ್ನನಾಗಿರುವನು ಅಂತರಃ, ಯಾರನ್ನು ಪೃಥ್ವಿ ಮೊದಲಾದ ದೇವತಾ ಸಮೂಹವು ತಿಳಿದಿಲ್ಲವೋ, ಯಾರಿಗೆ ಪೃಥ್ವಿ ಅಭಿಮಾನಿ ದೇವತೆಯು ಶರೀರವಾಗಿದೆಯೋ, ಯಾರು ಪೃಥ್ವಿ ಮೊದಲಾದ ದೇವತಾ ಸಮೂಹದ ಒಳಗಿದ್ದು ನಿಯಮಿಸುತ್ತಾರೋ ಆ ಪುರುಷನೇ ನಿಮಗೆ ಒಳಗಿದ್ದು ಪ್ರೇರಿಸುವ ಸ್ವಾಮಿ ಆಗಿದ್ದಾನೆ ಮತ್ತು ಸರ್ವರ ಅಂತರ್ಯಾಮಿ ಆಗಿದ್ದಾನೆ ಎಂದು ಉದ್ದಾಲಕನಿಗೆ ಯಾಜ್ಞವಲ್ಕ್ಯರು ಹೇಳ್ತಾರೆ. ಪೃಥ್ವಿ ಒಳಗಿದ್ದಾನೆ, ಪೃಥ್ವಿಯಿಂದ ಭಿನ್ನನಾಗಿದ್ದಾನೆ, ಪೃಥ್ವಿ ಮೊದಲಾದ ದೇವತೆಗಳು ಆತನನ್ನು ತಿಳಿದಿಲ್ಲ, ಅವನ ಅಂತರ್ಯಾಮಿ ಇದ್ದಾನೆ, ಅವರಿಗೆ ಅಂತರ್ಯಾಮಿ ಇದ್ದರೂ ಕೂಡ ಅವುಗಳು ಅವನನ್ನು ತಿಳಿದಿಲ್ಲ. ಆ ಪೃಥ್ವಿ ಮೊದಲಾದ ದೇವತಾ ಸಮೂಹದ ಒಳಗಿದ್ದು ಅವುಗಳನ್ನು ನಿಯಮನ ಮಾಡ್ತಾನೆ. ಆ ಪುರುಷನೇ ನಿನ್ನೊಳಗಿದ್ದು ಎಲ್ಲರೊಳಗಿದ್ದು ಅಂತರ್ಯಾಮಿಯ ಸ್ವಾಮಿಯಾಗಿದ್ದಾನೆ ಮತ್ತು ಸರ್ವರ ಅಂತರ್ಯಾಮಿ ಆಗಿದ್ದಾನೆ. ಅಂದರೆ ಜೀವಿಗಳ ಬಿಂಬನಾಗಿದ್ದಾನೆ, ಜೀವಿಗಳು ಆತನ ಪ್ರತಿಬಿಂಬ ಮತ್ತು ಜಡ ಪದಾರ್ಥಗಳ ಅಂತರ್ಗತನಾಗಿದ್ದು ಅವುಗಳಿಗೆ ಜಡತ್ವವನ್ನು ತಂದು ಕೊಟ್ಟಿದ್ದಾನೆ. ಅವು ಯಾರೂ ಆತನನ್ನು ತಿಳಿದಿಲ್ಲ, ತಿಳಿಯೋದಿಲ್ಲ. ಸಾಕಲ್ಯನ ಇವೇ ಮೊದಲಾದ ವಾಕ್ಯಗಳಿಂದ ಅಂತರ್ಯಾಮಿಯಾಗಿ ಸರ್ವರಲ್ಲಿರುವವನು ಒಬ್ಬನೇ ವ್ಯಕ್ತಿಯಾದ ಪರಬ್ರಹ್ಮನು ಎಂದು ಕರೆಯಲ್ಪಡುತ್ತಾನೆ.
ತತ್ರ ಚ ಏತದಮೃತಂ ಛಾಂದೋಗ್ಯ ವಾಕ್ಯ ಇತ್ಯುಕ್ತ ಮ ಅಮೃತತ್ವ ಮುಚ್ಯತೆ. ಆ ಪರಬ್ರಹ್ಮದಲ್ಲಿ ನಾಶವಿಲ್ಲದಿರುವಿಕೆಯನ್ನು ಛಾಂದೋಗ್ಯ ವಾಕ್ಯ ಹೇಳುತ್ತದೆ. ಪರಬ್ರಹ್ಮನು ನಾಶವಿಲ್ಲದವನು, ಅವಿನಾಶಿ ಅಂತ ಛಾಂದೋಗ್ಯ ವಾಕ್ಯ ಹೇಳುತ್ತದೆ. ಸಚಯಸ್ಯ ಪೃಥಿವೀ ಶರೀರಂ ಇತ್ಯಾದಿನ ಸರ್ವಾತ್ಮಕತ್ವಾತ್ ಪ್ರಕೃತಿ ಸತ್ತದೀವೋ ವಾ ಯುಕ್ತಃ ಯಕ್ತಃ ನಹಿ ವಿಷ್ಣೋಃ ಪೃಥಿವ್ಯಾದಿ ಶರೀರತ್ವಂ ಅಂಗೀಕ್ರಿಯತೆ ಇತಿ ಅತಃ. ಆದರೆ ಪ್ರಸ್ತುತದಲ್ಲಿ ತಿಳಿಸಿರುವ ಅಂತರ್ಯಾಮಿಯು ಪ್ರಕೃತಿಯೋ ಅಥವಾ ಅಲ್ಲಲ್ಲಿರುವ ಜೀವರಾಶಿಯೋ ಅಂತರ್ಯಾಮಿ ಧರ್ಮವುಳ್ಳದ್ದು ಎಂದು ಹೇಳುವುದು ಯುಕ್ತವಾಗುತ್ತೆ. ಅಂದರೆ ಇಲ್ಲಿ ಒಂದು ಡೌಟ್, ಸಂಶಯ ಏನಂದರೆ, ನೀವು ಹೇಳಿದ್ದೇನಪ್ಪ ಅಂತರ್ಯಾಮಿ ಅಂತಕ್ಕಂಥ ಪ್ರಕೃತಿನೇ ಆಗ್ಬೋದು, ಅಲ್ಲಲ್ಲಿರ್ತಕ್ಕಂಥ ಜೀವರಾಶಿನೇ ಆಗಿರ್ಬೋದು, ಯುಕ್ತ ಆಗ್ತದೆ. ಮತ್ತು ಪರಬ್ರಹ್ಮನಾದ ವಿಷ್ಣುವಿಗೆ ಪೃಥ್ವಿ ಶರೀರತ್ವ ಒಪ್ಪುವುದಿಲ್ಲ. ಪರಬ್ರಹ್ಮ ವಿಷ್ಣು ಪೃಥ್ವಿ ಶರೀರ ಹೆಂಗೆ ಬರ್ತದೆ? ಪೃಥ್ವಿ ಶರೀರದಿಂದ ಸೇರಿದ ಅವನು ವಿಷ್ಣು ಅಂತ ನಾವು ಹೆಂಗೆ ಐಡೆಂಟಿಫೈ ಮಾಡಲಿಕ್ಕಾಗ್ತದೆ? ಆದುದರಿಂದ ಪರಬ್ರಹ್ಮನಾದ ವಿಷ್ಣು ಸರ್ವಾಂತರ್ಯಾಮಿ ಎಂದು ಒಪ್ಪಲಾಗುವುದಿಲ್ಲ ಎಂದು ಸಂಶಯ ವ್ಯಕ್ತಪಡಿಸಿದರೆ ಸೂಕ್ತಕಾರರು ಅದಕ್ಕೆ ಕೆಳಗಿನ ಸೂತ್ರದಲ್ಲಿ ಹೇಳ್ತಾರೆ. ಈಗ ನಮ್ಗೆ ಡೌಟ್ ಬರ್ತದಪ್ಪ ನಮಗೆ, ಅವ ಅಂತರ್ಯಾಮಿ ಇರ್ತಕ್ಕಂಥ ಅವ ಪೃಥ್ವಿ ಶರೀರ ಇದ್ದವ ಇದ್ದಾನೆ ಅಂತ ಹೇಳೋದು, ಇನ್ನೊಬ್ರು ಯಾವುದೋ ಶರೀರ ಇದ್ದ ಅಂತ ಹೇಳ್ತಾರೆ. ಈಗೆಲ್ಲ ಹೇಳಿದರೆ ನಮಗೆ ಏನಾಗ್ತದೆ, ನಮಗೊಂದು ಸಂಶಯ ಬಂದದ. ಆದ್ದರಿಂದ ಅಂತರ್ಯಾಮಿ ಅಂತಕ್ಕಂಥದ್ದು ಏನು ಪರಬ್ರಹ್ಮನಾದ ವಿಷ್ಣು ಅಂತ ಹೆಂಗೆ ಒಪ್ತೀವಿ ನಾವು, ಸಾಧ್ಯ ಇಲ್ಲ ಅಂತ ಒಂದು ಅವರಿಗೆ ಸಂಶಯ. ಆಗ ಸೂಕ್ತಕಾರರು ಈ ಕೆಳಗಿನ ಸೂಕ್ತವನ್ನು ಹೇಳ್ತಾರೆ. ಓಂ ಅಂತರ್ಯಾಮ್ಯಧಿದೈವಾದಿಷು ತದ್ಧರ್ಮ ವ್ಯಪದೇಶಾತ ಓಂ ಏಷತೆ ಆತ್ಮ ಅಂತರ್ಯಾಮ್ ಅಮೃತಃ ಅಮೃತಃ. ಹೀಗೆ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಉಕ್ತನಾದ ಅಂತರ್ಯಾಮಿಯು ವಿಷ್ಣು ರೂಪಿ ಪರಬ್ರಹ್ಮನೇ ಆಗಿದ್ದಾನೆ ಮತ್ತು ಅದು ಚಿತ್ ಪ್ರಕೃತಿ ಆದಿಗಳು ಅಲ್ಲ. ನೋಡ್ರವು ಪ್ರಕೃತಿ ಅಲ್ಲ. ಚಿತ್ತಾಗಲಿ ಏನಪ್ಪ ಅಂದ್ರೆ ಅದಕ್ಕೆ ಚೈತನ್ಯ ಇರ್ತಕ್ಕಂಥ ಪ್ರಕೃತಿ, ಅಚೈತನ್ಯ ಇರ್ತಕ್ಕಂಥ ಪ್ರಕೃತಿ ಅಲ್ಲ, ಮತ್ತು ಯಾವುದೇ ದೇವತೆಯೂ ಅಲ್ಲ. ಅಧಿದೈವಾದಿಷು ನೋಡ್ರಿ, ನೆಕ್ಸ್ಟ್ ಅಧಿದೈವ ಅಧ್ಯಾತ್ಮ ಅಧಿಭೂತಾದಿ ಪ್ರಕರಣಗಳಲ್ಲಿ ಏನು ಹೇಳ್ತಂದ್ರೆ ತದ್ಧರ್ಮ ವ್ಯಪದೇಶಾತ್ ವಿಷ್ಣುರೂಪಿ ಪರಬ್ರಹ್ಮನದೇ ಆದ ಅಪ್ರಮೇಯತೆ, ಸಕಲ ಗುಣ ಪರಿಪೂರ್ಣತೆ, ಸಕಲ ಶಬ್ದ ವಾಚ್ಯತೆ ಇವೇ ಮೊದಲಾದ ಧರ್ಮಗಳನ್ನು ಹೇಳಲಾಗಿದೆ. ಆದುದರಿಂದ ಅಂತರ್ಗತನ ಇರತಕ್ಕಂಥವನು ವಿಷ್ಣುರೂಪಿ ಪರಬ್ರಹ್ಮನೇ ಆಗಿದ್ದಾನೆ, ಮತ್ತು ಬೇರೆ ಯಾವುದೂ ಅಲ್ಲ. ಬೇರೆ ಯಾವುದಂತಂದ್ರೆ ಯಾವುದಪ್ಪ ಅಂತರ್ಯಾಮಿ ದುರ್ ಧರ್ಮ ಉಳ್ತಕ್ಕಂಥ ಪೃಥ್ವಿ ಶರೀರತ್ವ ಏನ ಪೃಥ್ವಿನೇ ಆಗಲಿ ಬೇರೆ ಯಾವುದೇ ಒಂದು ವಸ್ತು ಆಗಲಿ ಅಂತಕ್ಕಂಥದ್ದು ಅಲ್ಲ. ಅಂತರ್ಯಾಮಿ ಇರತಕ್ಕಂಥದ್ದು ಪರಬ್ರಹ್ಮನೇ.
ಯಂ ಪೃಥಿವೀ ನ ವೇದ ಬೃಹದಾರಣ್ಯಕ ಉಪನಿಷತ್. ಪೃಥಿವಿಯು ಯಾವನನ್ನು ತಿಳಿಯಲಾರಳು. ಯಃ ಪೃಥಿವ್ಯ ಅಂತರಃ, ಅದೇ ಬೃಹದಾರಣ್ಯಕ ವಾಕ್ಯ. ಯಾರು ಪೃಥಿವಿಯ ಒಳಗಿದ್ದು ಪ್ರೇರಕನು, ಇವೆಲ್ಲ ಮೊದಲಾದಂಥ ಬೃಹದಾರಣ್ಯಕ ವಾಕ್ಯಗಳಿಂದ ತಿಳಿದು ಬರ್ತದೆ. ಅಂತರ್ಯಾಮಿ ಏನು ವಿಷ್ಣುರೂಪಿ ಪರಬ್ರಹ್ಮ ಇತ್ಯಾದಿನ ಅಧಿದೈವಾದಿಷು ತದ್ಧರ್ಮ ಉಪದೇಶಾತ್ ವಿಷ್ಣುರೇವ ಅಂತರ್ಯಾಮಿ ಸಹಿ. ಇವೆಲ್ಲಗಳ ವಿಚಾರಗಳಿಂದ ಏನು ತಿಳಿತಂದರೆ ಪೃಥಿವ್ಯಾದಿ ತತ್ವಾಭಿಮಾನಿ ದೇವತಾ ಅಧಿಷ್ಠಾನ ಜ್ಞಾಪಕ ಅಧಿದೈವ ಪ್ರಕರಣದಲ್ಲಿ ನೋಡ್ರಿ, ಈ ಪ್ರಕರಣ ಇದು ಅಧಿದೈವ ಪ್ರಕರಣ. ಸರ್ವಭೂತಾಂತಸ್ಥಿತ ರೂಪ ಅಧಿಭೂತ ಪ್ರಕರಣ, ಅದು ಅಧಿದೈವ ಪ್ರಕರಣ ಆತು. ಪೃಥ್ವಿಯಾದಿ ಇತ್ಯಾದಿ ತತ್ವೋಪ ತತ್ವೋಮಾನ್ಯ ದೇವತೆಗಳ ಅಂತರ್ಗತ ಇರತಕ್ಕಂಥದ್ದು ಅಧಿದೈವ ಪ್ರಕರಣ. ಇನ್ನು ಸರ್ವಭೂತ ಭೂತ ಭೂತಗಳ ಅಂತಸ್ಥ ಇರತಕ್ಕಂಥ ಏನಪ್ಪ ಅಂದ್ರೆ ಒಳಗಡೆ ಇರತಕ್ಕಂಥದ್ದು ಅಧಿಭೂತ ಪ್ರಕರಣ. ಮತ್ತು ಪ್ರಾಣಾಂತರ್ಗತ ಅಧ್ಯಾತ್ಮ ಪ್ರಕರಣ. ಪ್ರಾಣ ಅಂದರೆ ಜೀವಗಳು, ಅಂತರ್ಗತ ಜೀವ, ಪ್ರಾಣ ಅಂತರ್ಗತ ಅಧ್ಯಾತ್ಮ ಪ್ರಕರಣ ಅಂದರೆ ಅಧಿದೈವ, ಅಧಿಭೂತ ಮತ್ತು ಅಧ್ಯಾತ್ಮ ಈ ಮೂರೂ ವಸ್ತುಗಳ ಅಂತರ್ಗತನಾಗಿರ್ತಕ್ಕಂಥದ್ದು ಪರಬ್ರಹ್ಮನಾದ ವಿಷ್ಣುವೇ. ಹೀಗೆ ಅನೇಕ ಪ್ರಕರಣಗಳಲ್ಲಿ ವಿಷ್ಣುರೂಪಿ ಪರಬ್ರಹ್ಮನದ್ದೇ ಆಗಿರುವ ಅಪ್ರಮೇಯತೆ ಮೊದಲಾದ ಧರ್ಮಗಳನ್ನು ಹೇಳಿರುವುದರಿಂದ ಸರ್ವಾಂತರ್ಯಾಮಿತ್ವ ಧರ್ಮವುಳ್ಳವನು ವಿಷ್ಣುರೂಪಿ ಪರಬ್ರಹ್ಮನೇ ಆಗಿದ್ದಾನೆ. ಅಂತರ್ಗತ ಇರತಕ್ಕಂಥದ್ದು ಪೃಥಿವಾದಿ ಜೀವರುಗಳಲ್ಲ, ಮತ್ಯಾವುದೋ ವಸ್ತುಗಳಲ್ಲ, ಆದರೆ ಪರಬ್ರಹ್ಮನಾದ ವಿಷ್ಣುವೇ. ಮತ್ತೆ ಹೇಳ್ತಾರೆ, ನತೇ ವಿಷ್ಣು ಜಾಯಮಾನೋ ನ ಜಾತಃ ಋಕ್ಸಂಹಿತೆ. ಹೇ ವಿಷ್ಣುವೇ, ಮುಂದೆ ಹುಟ್ಟುವ ಜೀವರಾಶಿಯು ಇಲ್ಲಿವರೆಗೆ ಹುಟ್ಟಿರುವ ಜೀವ ಸಮುದಾಯವು ಯಾವುವೂ ನಿನ್ನ ಮಹಿಮೆಯನ್ನು ತಿಳಿದವುಗಳಾಗಿಲ್ಲ ಅಂತ ಋಕ್ ಸಂಹಿತೆ. ಅಂದರೆ ನಿನ್ನ ಮಹಿಮೆ ಅಪಾರ, ಯಾರೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದರ ಇಲ್ಲಿವರೆಗೆ ಹುಟ್ಟಿದಂಥವರು ತಿಳಿದಿಲ್ಲ, ಮುಂದೆ ಹುಟ್ಟತಕ್ಕಂಥವ್ರು ತಿಳಿಯುವುದಿಲ್ಲ ನಿನ್ನ ಮಹಿಮೆಯನ್ನು ಅಂತ ಋಕ್ ಸಂಹಿತೆ ಹೇಳ್ತದೆ. ಸ ಯೋತೋಶ್ರುತೋ ಅಗತೋ ಅಮತೋ ಅನಂತೋ ಅದೃಷ್ಟೋ ಅವಿಜ್ಞಾತೋ ಅನಾದಿಷ್ಟ ಸರ್ವೇಷಾಂ ಭೂತಾನಾಂ ಅಂತರ ಪುರುಷಃ. ಐತರೇಯ ಅರಣ್ಯಕ ತ್ರೀ ಟು ಫೋರ್ ಇತ್ಯಾದಿನ ಅವಿದಿತೋಂತರಶ್ಚ. ಆ ಪ್ರಸಿದ್ಧ ವಿಷ್ಣುರೂಪಿ ಪರಬ್ರಹ್ಮನೇ ಸಾಕಲ್ಯೇನೆ ಕೇಳಲು ಅಶಕ್ಯನು. ಅವನ ಬಗ್ಗೆ ಅವನ ಮಹಿಮೆಯನ್ನು ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಪೂರ್ಣ ಮಹಿಮೆಯನ್ನು ನಮಗೆ ಎಷ್ಟಾಗ್ತದೋ ಹೇಳೋರ್ದು ಅವ್ರ ಕೆಪಾಸಿಟಿ ಇದ್ದಷ್ಟು ಅವ್ರು ಹೇಳ್ತಾರೆ, ಕೇಳೋರು ತಮ್ಮ ಕೆಪಾಸಿಟಿ ಇದ್ದಷ್ಟು ಕೇಳ್ಕೊಂಡು ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ. ಅಷ್ಟೇ ಆಗಲಿ, ಪೂರ್ಣವಾಗಿ ಆತನ ಬಗ್ಗೆ ಹೇಳಲು ಕೇಳ ಕೇಳಲು ಸಾಧ್ಯ ಇಲ್ಲ. ಹೊಂದಲು ಅಶಕ್ಯನು, ಅವನನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ತಿಳ್ಕೊಂಡು ಪೂರ್ತಿ ತಿಳ್ಕೊಂಡು ಅವನನ್ನು ಹೊಂದೋದು ಸಾಧ್ಯ ಇಲ್ಲ. ಎಷ್ಟು ಕೆಪಾಸಿಟಿ ಎಷ್ಟು ಅಷ್ಟು ತಿಳ್ಕೊಂಡು ಹೊಂತೀವಿ. ಹೆಂಗೆ ತಿಳಿಯಲು ಅಶಕ್ಯನು, ಪೂರ್ಣ ಅವನ ಬಗ್ಗೆ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೂ ಮಣಿಯಲಾರ್ದು, ಅವನು ಯಾರಿಗೂ ಬೆಂಡಾಗುವುದಿಲ್ಲ, ಯಾರಿಗೂ ಅವನು ಸೇವಕನಲ್ಲ, ಅಷ್ಟು ಅಪ್ರಮೇಯನಿದ್ದಾನೆ. ಯಾರಿಂದಲೂ ಕಾಣಲು ಅಶಕ್ಯನು. ಪರಮಾತ್ಮನನ್ನು ಯಾರೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಕಂಡರೂ ಕೂಡ ಹೃದಯದಲ್ಲಿ ಕಾಣ್ತಾನೆ. ಅವರವರ ಕೆಪಾಸಿಟಿ ಎಷ್ಟಿದೆ ಅಷ್ಟು ಸ್ಪಷ್ಟವಾಗಿ ಕಾಣ್ತಾನೆ. ಅವನ ವಿಶ್ವರೂಪ, ವಿರಾಟ್ ರೂಪ ಇತ್ತವನ್ನೆಲ್ಲವನ್ನು ನಾವು ಪೂರ್ಣ ನೋಡಲಿಕ್ಕೆ ಆಗೋದಿಲ್ಲ. ಅವರವರ ಯೋಗ್ಯತಾನುಸಾರ ಅಷ್ಟಷ್ಟು ಸ್ಪಷ್ಟವಾಗಿ ಕಾಣ್ತಾನೆ. ಜ್ಞಾನಕ್ಕೆ ನಿಲುಕದವನು. ಪೂರ್ಣ ಜ್ಞಾನ ಯಾರಿಗಿದೆ ಅವನು ಅಷ್ಟೇ ಇರೋದು. ಆದ್ದರಿಂದ ಅವನಲ್ಲಿ ನಾವು ಏನು ಜ್ಞಾನದಿಂದ ಅವನು ತಿಳ್ಕೋತೇವೆ ಅಂದರೆ ಸಾಧ್ಯ ಇಲ್ಲ. ನಮ್ಮ ಜ್ಞಾನ ಎಷ್ಟಿದೆ ಅಷ್ಟರ ಪ್ರಕಾರ ಅವನು ತಿಳ್ಕೋತೀವಿ. ವೇದ ಗೋಚಾರ ಅಂದರೆ ಏನಂದರೆ ನಮಗೆ ಎಷ್ಟು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಅಷ್ಟರಿಂದ ನಾವು ಅವನು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಯಾರಿಂದಲೂ ಆಜ್ಞೆಗೆ ಒಳಗಾಗಲಾರದವನು. ಅವನಿಗೆ ಯಾರೂ ಕಂಟ್ರೋಲರ್ ಇಲ್ಲ, ಅವನಿಗೆ ಯಾರೂ ನಿಯಾಮನೆ ಮಾಡ್ತಕ್ಕಂಥರಿಲ್ಲ, ಅವನಿಗೆ ಯಾರೂ ಬಾಸ್ ಇಲ್ಲ. ಸಕಲ ಪ್ರಾಣಿಗಳ ಅಂತರ್ಗತನಾಗಿದ್ದು, ಎಲ್ಲ ಜೀವಿಗಳ ಪ್ರಾಣಿಗಳ ಅಂತರ್ಗತನಾಗಿ, ಎಲ್ಲ ಪ್ರಾಣಿಗಳ ಏನಪ್ಪ ಅಂತಂದರೆ ಬಿಂಬರೂಪಿಯಾಗಿದ್ದಾನೆ. ಪ್ರಾಣಿಗಳು ಪ್ರತಿಬಿಂಬ. ಮತ್ತು ಅದು ಒಂದೇ ಅಲ್ಲದೆ ಅವರ ಪೂರ್ಣ ದೇಹದಲ್ಲಿ, ಅವರ ಒಂದು ಸ್ಥೂಲ ದೇಹದಲ್ಲಿ ಅನೇಕ ರೂಪಗಳಿಂದ ಪರಮಾತ್ಮ ಇದ್ದು ಆ ಸ್ಥೂಲ ದೇಹವನ್ನು ಕಾಯ್ತಾನೆ. ಇಂತಹ ಇದ್ದು ಭಿನ್ನನಾಗಿರುವ ಪುರುಷನು ಎಂದು ಐತರು. ಇಷ್ಟೆಲ್ಲ ಇದ್ದುಬಿಟ್ಟು ಪ್ರಾಣಿಗಳ ಅಂತರ್ಗತ ಇದ್ದಾನೆ, ಅಲ್ಲಿ ಅಂತರ್ಗತ ಇದ್ದಾನೆ, ಇಲ್ಲಿ ಅಂತರ್ಗತ ಇದ್ದಾನೆ, ಬಿಂಬರೂಪಿಯಾಗಿದ್ದಾನೆ, ಇದ್ದರೂ ಕೂಡ ಆ ಪ್ರಾಣಿಗಳಿಗಿಂತ ಆ ಜೀವಿಗಳಿಗಿಂತ ಭಿನ್ನನಾಗಿದ್ದಾನೆ. ಜೀವಾತ್ಮ ಬೇರೆ, ಪರಮಾತ್ಮ ಬೇರೆ ಅಂತ ಐತರಾರಣ್ಯಕದಲ್ಲಿ ಹೇಳಲಾಗಿದೆ. ಇವೇ ಮೊದಲಾದ ಶ್ರುತಿಗಳಿಂದ ಅಪ್ರಮೇಯನು, ಅಂತರ್ಯಾಮಿಯಾದವನು ವಿಷ್ಣುರೂಪಿ ಪರಬ್ರಹ್ಮನೇ ಎಂದು ತಿಳಿಯುವುದು. ಅಂತರ್ಯಾಮಿ ತತ್ವವನ್ನು ಪೃಥ್ವಿಯಾದಿ ಇತ್ಯಾದಿ ಜೀವರಾಶಿಗಳಿಗೆ ದೇವತೆಗಳಿಗೆ ಇಲ್ಲ, ಪರಬ್ರಹ್ಮನಿಗೆ ಮಾತ್ರ ವಿಷ್ಣುರೂಪಿ ಪರಬ್ರಹ್ಮನ ಮಾತೆ ಇದೆ. ಮೇಲಿನ ಪ್ರಮಾಣಗಳಿಂದ ವಿಷ್ಣುರೂಪಿ ಪರಬ್ರಹ್ಮನೇ ಅಂತರ್ಯಾಮಿ ಎಂದು ಸಾಧಿಸಲಾಗಿದೆ. ಇನ್ನು ಮುಂದಿನ ಸೂತ್ರದಲ್ಲಿ ಸಾಂಖ್ಯರ ಕಪಿಲ ಸ್ಮೃತಿಯಲ್ಲಿ ಹೇಳಲಾದ ಪ್ರಧಾನವು ಅಂತರ್ಯಾಮಿಯಲ್ಲ ಎಂದು ಹೇಳಲಾಗಿದೆ. ಸಾಂಖ್ಯ ಮುಂದಿನ ಸೂತ್ರದಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಮುಂದಿನ ಸೂತ್ರ ಓಂ ನಚ ಸ್ಮಾರ್ತಂ ಆತದ್ಧರ್ಮಾಭಿಲಾಪಾತ್ ಓಂ ಅಂತ ಐವತ್ತನೇ ಸೂತ್ರದಲ್ಲಿ ಏನು ಸಾಂಖ್ಯರ ಏನು ಕಪಿಲ ಸ್ಮೃತಿಯಲ್ಲಿ ಹೇಳಿದಂಥ ಪ್ರಧಾನ ಕೂಡ ಅಂತರ್ಯಾಮಿ ಅಲ್ಲ ಅಂತ ಮುಂದೆ ತಿಳಿಸಿಕೊಡ್ತಾರೆ. ಇಲ್ಲಿಗೆ ಇದು ಐವತ್ತೆರಡನೇ ಕ್ಲಾಸ್ ಮುಗೀತು. ANTARYAMYADHIKARANA ಇದು. ಇದನ್ನು ನಾವು ಮತ್ತೆ ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ಇದನ್ನೇನಂದ್ರೆ ಹಿಂದೆಲ್ಲ ಹೇಳಿದಂಥ ಪಾಠಗಳನ್ನು ನಿಧಾನವಾಗಿ ಆವಾಗ ಆವಾಗ ಕೇಳ್ಕೊತ ಹೋದಂಗೆಲ್ಲ ಏನಾಗ್ತದೆ, ಸ್ವಲ್ಪ ನಮ್ಮ ತಲೆಗೆ ಬರ್ತದೆ. ಇದನ್ನು ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ವಿದ್ಯಾರ್ಥಿಗಳಿಗೋಸ್ಕರವಾಗಿ ಬಿತ್ತರಿಸಲಾಗುತ್ತದೆ. ಹರೇ ಶ್ರೀನಿವಾಸ.